केरिपुरवास श्री ने मीनाथ चरण कमलङ्गळिगे वन्दे पेनुनानो सुल् केरिपुरवास सुल्केरिपुरवास श्री ने ಶಶಿ ಮುಖದ ನುನಗೆ ನೀಲ ವರ್ಣದಿ ಶಶಿ ಮುಖದ ನುನಗೆ ಯಜಿನ ನೇ ಇಂದ್ರನೀಲವರ್ಣ ದಿ ಸುಶೋಿಪಣೇ ದಿವ್ಯ ಶಂಖಲಾಂಚನದ दिव्यशृङ्खला शङ्खादर रे हरिवंशकुलरत्ननी निः प्रभुवे हे प्रभुवे शुल्के रिपुरवास श्रीनेमिनाथ चरणकमलङ्गळिगे वन्दे पे नु ವಾಸ ಶ್ರಾ ಚರಣ ಕಮಲಂಗಳಿಗೆ ವಂದಿಪೆನು ನಾನು ಶ್ರೀ ನೇಮ್ ನಮ್ಮ ಚಿಗುರು ಪತ್ರಿಕೆ ಸಂಪತ್ ಜೈನ್ ದಯಮಾಡಿ ವೇದಿಕೆಗೆ ಬರಬೇಕು ಇವರಿಗೂ ಈ ಸಂದರ್ಭದಲ್ಲಿ ನಾವು ಸ್ಮರಣಿಕೆಗಳನ್ನ ಕೊಡುವವರಿದ್ದೇವೆ ರಾಜೇಶ್ ಜೈನ್ ಕೂಡ ವೇದಿಕೆ ಬರಬೇಕು ಯಾಕಂದ್ರೆ ನಿಮ್ಮ ಮುಖಗಳು ಎಲ್ಲ ಚಿಗುರು ಪತ್ರಿಕೆಯ ಯೂಟ್ಯೂಬ್ ಚಾನೆಲ್ನಲ್ಲಿ ಬಂದಿದೆ ಅಂದ್ರೆ ರವಿರಾಜ್ ಎಲ್ಲ ಬನ್ನಿ ಎಲ್ಲರನ್ನು ಕರೆದಿದ್ದೇನೆ ಸುರೇಂದ್ರ ಸುರೇಂದ್ರ ಜೈನ್ ಅಡಿಗೆಯ ವ್ಯವಸ್ಥೆಯಲ್ಲಿ ಉತ್ತಮವಾದ ಜವಾಬ್ದಾರಿಯನ್ನು ವಹಿಸಿಕೊಂಡವರು ಕುಬಲ ಸುರೇಂದ್ರ ಜೈನ್ ಬನ್ನಿ ಇದು ಬಹುಶಃ ಕಡೆಯ ಪಟ ಅಲ್ಲ ಇದೀಗ ಆರಂಭದ ಪಟ ವರ್ಷದ ಆರಂಭ ಆಗೇ ಆಗಿದೆ ಇದು ಪ್ರಾರಂಭದ ಒಂದು ಫಟ ಇದನ್ನು ಕೂಡ ನೀವು ಕ್ಯಾಲೆಂಡರ್ ಆಗಿ ಮಾಡಿ ಮಾಡಬಹುದು ದಯಮಾಡಿ ರಜನ್ ಬಳಸುವ ತಂಡದ ಎಲ್ಲ ಮಕ್ಕಳು ಮತ್ತೆ ಚಿಕ್ಕ ಮಕ್ಕಳು ತುಂಬಾ ಕಷ್ಟಪಟ್ಟಿದ್ದಾರೆ ಇಷ್ಟಪಟ್ಟು ಕೆಲಸವನ್ನು ಮಾಡಿ ಮುಗಿಸಿದ್ದಾರೆ ಎಲ್ಲ ಮಕ್ಕಳು ಕೂಡ ಜಯ ಮಾಡಿ ಇದ್ದವರು ಬನ್ನಿ ವೇದಿಕೆಗೆ ಒಮ್ಮೆ ಬನ್ನಿ ನೀವು ಮತ್ತೆ ಚಾಕುಡೀರಿ ದಯಮಾಡಿ ರಜನ್ ತಂಡ ಬನ್ನಿ ತಂಡ ಇಂದಿನ ಒಂದು ಮೆರವಣಿಗೆಯ ಒಂದು ಐಟಮ್ನ ವ್ಯವಸ್ಥೆಯನ್ನ ಎಲ್ಲ ಬಳಸುವಂತ ಹುಡುಗರು ಬಳಸಿಕೊಂಡು ಸುಮಾರು ಎಂಟೂವರೆ ಸಾವಿರವನ್ನ ಒಟ್ಟು ಮಾಡಿಕೊಟ್ಟಿದ್ದಾರೆ ಅವರಿಗೂ ಒಂದು ದೊಡ್ಡದಾದ ಕೈ ಚಪ್ಪಾಳೆ ಬಳಸುವುದರೊಂದಿಗೆ ಸೇವೆಗಳನ್ನ ಮಾಡುವುದರೊಂದಿಗೆ ಮೆರವಣಿಗೆಯಲ್ಲಿ ಕೂಡ ಕೊಡುಗೆಗಳನ್ನು ನೀಡಿದ್ದಾರೆ ಹಾ ಅದು ಬಳಸುದು ಅದು ಏನಂದ್ರೆ ಇರಲಿ ಹಾಗಾಗಿ ಅವರಿಗೂ ಅಭಿನಂದನೆಗಳು ಜಗದ್ಶನ್ ಎಲ್ಲ ಜಗದ್ಶನ್ ಎಲ್ಪ ಫ್ರೀ ಫ್ರೀರ ಇಲ್ಲಲ್ಲ ಪ್ರಸಾದ್ ಪ್ರಮೋದ್ ಸಂದೇಶ್ ಮಹಾವೀರ್ ನಿತಿನ್ ಕ್ಯಾಮರದ್ದು ದಯಮಾಡಿ ಬನ್ನಿ ಸಂದೇಶ್ ಹೊರಬಲೆ ಒಂದು ಪ್ರಥಮ ವರ್ಷದ ಫೋಟೋ ರಾಜೇಶ್ ಪ್ರಮೋದ್ ಪೂರಬಲೆಯವರ ಬಲೆ ಸುಲತ ವರ್ಷದ ಫೋಟೋ ಒಂದು ಮಹಾವೀರ ಬಲೆ ಸುನಿಲ್ ಅಜಿತ್ ಅಣ್ಣ ಇದ್ರೆ ಬರಬೇಕು ನಾವರದ್ದು ಜಗದೀಶನ್ ಇದ್ರೆ ಬರಬೇಕು ನಲ್ಲಿ ಇದ್ದವರು ಬನ್ನಿ ರಾಜೇಶ್ ಸಡಂಗರ ಬಿಟ್ಟು ಮಹಿಳೆಯರು ಕೂಡ ಬರ್ಬೋದು ಮಹಿಳೆಯರನ್ನ ಕರೀಲಿಲ್ಲ ಬೇಸರ ಮಾಡಬೇಡಿ ಎಲ್ರು ಬನ್ನಿ ಇದು ವರ್ಷದ ಪ್ರಥಮ ಫೋಟೋ ರಾಜ ಸಡಂಗರ ಬಿಟ್ಟು ಹೆಸರು ಹೇಳಿಕೆ ಇಲ್ಲ ದಯಮಾಡಿ ಬರುದಿಲ್ಲ ಹೆಸರು ನೆನ್ಪು ಬರುದಿಲ್ಲ ಅಣ್ಣ ಅಲ್ಲಿ ಬನ್ನಿ ನೀವು ಎಲ್ಲ ಬನ್ನಿ ಅಂತ ಹೇಳಿದೆ ನಾನು ಹೆಸರು ಕರೀಲಿಕ್ಕೆಲ್ಲ ದಯ ಮಾಡಿ ಕ್ಷಮೆ ಇರಲಿ ಎಲ್ರ ಹೆಸರು ಗೊತ್ತಿಲ್ಲ ನನಗೆ ಹೆಸರು ಕರೆಯದೇ ಬರದಿದ್ರೆ ನಿಮ್ಮ ತಪ್ಪು ಹೆಸರು ಕರೆದು ಬರದಿದ್ರೆ ನನ್ನ ತಪ್ಪು ಅಲ್ಲ ಅವರದೇ ಅಳದಂಗಡಿ ಯಾವ ಯಾರು ಹುಡುಗರು ಅಳದಂಗಡಿದ್ದು ಒಂದು ಅಜಿತ್ ಸಣ್ಣ ಮತ್ತು ಜಗತ್ ಸಣ್ಣ ಬೇಕಿತ್ತು ಅಕ್ಷಯ್ ನವೀನ್ ಶಾಂತೇ ರೀ ಅಲ್ಲ ಏನು ಪುದರ್ ಪಂಡ್ರಜೀವಂತೆ ಕುಡರಿಯರನ್ನು ಯಾರನ್ನ ಬೇರಲ್ ವರ್ಷದ ಪ್ರಥಮ ಫೋಟ ನಮ್ಮ ಬಸ್ ಸ್ಟುಡಿಯೋ ತಿಕ್ಕೊಡ್ ನಂಕ ಅಲ್ಪ ಜಾಗಿದ್ಯಕ್ಕೆ ಮೂಲ ಮಲ್ತನ್ಯ